ಆದರಣೀಯ ಇಸ್ಲಾಮಿ ಸಹೋದರ ಸಹೋದರಿಯರೇ, ಅಲ್ಲಾಹನನ್ನು ಅತಿ ಹೆಚ್ಚು ಪ್ರೀತಿಸಿ ಅಲ್ಲಾಹನ ಆದೇಶಗಳನ್ನು ಬದುಕಿನ ಎಲ್ಲ ಕ್ಷೇತ್ರಗಳಲ್ಲೂ ಬಹಳ ನಿಷ್ಠೆಯಿಂದ ಪಾಲಿಸಿ ಅಲ್ಲಾಹನ ಭಯದೊಂದಿಗೆ ಬದುಕಬೇಕೆಂದು ನನ್ನೊಂದಿಗೂ ನಿಮ್ಮೊಂದಿಗೂ ನೆನಪಿಸುತ್ತಿದ್ದೇನೆ, ವಸಿಯತ್ತು ಮಾಡುತ್ತಿದ್ದೇನೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಅವನ ಮಾರ್ಗದಲ್ಲಿ ಬದುಕಲು, ಅವನ ಮಾರ್ಗದಲ್ಲಿ ಕರ್ಮ ನಿರತರಾಗಿದ್ದುಕೊಂಡೇ ಬಹಳ ಸಂತೃಪ್ತಿಯಿಂದ ಮರಣ ಹೊಂದಲು ನಮಗೂ ನಮ್ಮ ಕುಟುಂಬಕ್ಕೂ ತೌಫೀಕ್ ನೀಡಲಿ. ಅಲ್ಲಾಹು ಇಷ್ಟಪಡುವ, ಅಲ್ಲಾಹು ಪ್ರೀತಿಸುವ ಅಲ್ಲಾಹನ ಸಜ್ಜನ ದಾಸರಲ್ಲಿ ಅಲ್ಲಾಹು ಸುಬ್ಹಾನಹು ವ ತಆಲಾ ನಮ್ಮೆಲ್ಲರನ್ನೂ, ನಮ್ಮ ಮಕ್ಕಳನ್ನು, ನಮ್ಮ ಕುಟುಂಬವನ್ನು ಸೇರಿಸಲಿ. ಆಮೀನ್. ಸಹೋದರ ಸಹೋದರಿಯರೇ, ಇದು ರಬಿಯುಲ್ ಅವ್ವಲ್ ತಿಂಗಳು. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸ್ಮರಣೆ, ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕು ಮತ್ತು ಸಂದೇಶಗಳ ಬಗ್ಗೆ ಅತಿ ಹೆಚ್ಚು ಚರ್ಚೆಗಳು ನಡೆಯುವಂತಹ ತಿಂಗಳಿದು. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸ್ಮರಣೆಗೆ ಯಾವುದೋ ಪ್ರತ್ಯೇಕವಾದ ಒಂದು ದಿನದೊಂದಿಗೆ ಅಥವಾ ಪ್ರತ್ಯೇಕವಾದ ಯಾವುದೋ ಒಂದು ತಿಂಗಳೊಂದಿಗೆ ಯಾವ ಸಂಬಂಧವೂ ಇಲ್ಲ. ರಬಿಯುಲ್ ಅವ್ವಲ್ ತಿಂಗಳಿಗೆ ಧಾರ್ಮಿಕವಾಗಿ ಯಾವುದೇ ಶ್ರೇಷ್ಠತೆ ಅಥವಾ ಯಾವುದೇ ಪ್ರಾಮುಖ್ಯತೆ ಖಂಡಿತವಾಗಿಯೂ ಇಲ್ಲ. ಅಲ್ಲಾಹು ಸುಬ್ಹಾನಹು ವ ತಆಲಾ ಪವಿತ್ರ ಕುರ್ಆನ್ನಲ್ಲಿ ನಾಲ್ಕು ತಿಂಗಳುಗಳು ಪವಿತ್ರ ತಿಂಗಳು ಅಂತ ಕಲಿಸಿಕೊಟ್ಟಿದ್ದಾನೆ. ಆ ನಾಲ್ಕು ತಿಂಗಳುಗಳಲ್ಲಿ ರಬಿಯುಲ್ ಅವ್ವಲ್ ಎಂಬ ತಿಂಗಳು ಇಲ್ಲ. ಅದೇ ರೀತಿ ಕುರ್ಆನ್ನಲ್ಲಿ ಇನ್ನೊಂದು ತಿಂಗಳ ಬಗ್ಗೆ, ಅದು ಕುರ್ಆನ್ ಅವತೀರ್ಣಗೊಂಡ ತಿಂಗಳು. ಆ ತಿಂಗಳ ಒಂದು ರಾತ್ರಿ ಸಾವಿರ ಮಾಸಗಳಿಗಿಂತ ಶ್ರೇಷ್ಠವಾದದ್ದು ಎಂದು ಕೂಡ ಕುರ್ಆನ್ ಹೇಳಿಕೊಟ್ಟಿತು. ಅದು ಕೂಡ ರಬಿಯುಲ್ ಅವ್ವಲ್ ತಿಂಗಳಲ್ಲ, ಅದು ಶಹರು ರಮಲಾನ್ ತಿಂಗಳು. ಆದ್ದರಿಂದ ಇಸ್ಲಾಮಿನ ಪ್ರಮಾಣಗಳಲ್ಲಿ ರಬಿಯುಲ್ ಅವ್ವಲ್ ತಿಂಗಳಿಗೆ ಪ್ರತ್ಯೇಕವಾದ ಯಾವುದೋ ಶ್ರೇಷ್ಠತೆ, ಪ್ರತ್ಯೇಕವಾದಂತಹ ಯಾವುದೋ ಪ್ರಾಮುಖ್ಯತೆ ಖಂಡಿತವಾಗಿಯೂ ಇಲ್ಲ. ಆದರೆ ಐತಿಹಾಸಿಕವಾಗಿ, ಚಾರಿತ್ರಿಕವಾಗಿ ಈ ತಿಂಗಳಿಗೆ ಬಹಳ ಪ್ರಾಮುಖ್ಯತೆ ಇದೆ. ಅದಕ್ಕೆ ಕಾರಣ, ಈ ಜಗತ್ತಿನಲ್ಲಿ ಉದಾಹರಣೆಗಳಿಲ್ಲದ, ಸಾಮ್ಯತೆಗಳಿಲ್ಲದ ಬಹಳ ದೊಡ್ಡ ಬದಲಾವಣೆಗೆ ಕಾರಣೀಭೂತರಾದ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನಿಸಿದ ತಿಂಗಳು ರಬಿಯುಲ್ ಅವ್ವಲ್. ಅದೇ ರೀತಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಫಾತಾದ ತಿಂಗಳು ಕೂಡ ರಬಿಯುಲ್ ಅವ್ವಲ್. ಅಲ್ಲಾಹನ ಪ್ರವಾದಿ ಮಕ್ಕಾದಿಂದ ಮದೀನಾಕ್ಕೆ ಹಿಜರತ್ ಹೋದದ್ದು ರಬಿಯುಲ್ ಅವ್ವಲ್ ತಿಂಗಳಲ್ಲಿ. ಈ ಮೂರು ಘಟನೆಗಳ ಪೈಕಿ ಯಾವ ಘಟನೆ ಹೆಚ್ಚು ಪ್ರಮುಖವಾದದ್ದು ಎಂಬ ಒಂದು ಚರ್ಚೆ ನಡೆಯಿತು ಉಮರ್ ಅಲ್ ಫಾರೂಕರ ನಾಯಕತ್ವದಲ್ಲಿ ರಲಿಯಲ್ಲಾಹು ಅನ್ಹು. ಅಲ್ಲಾಹನ ಪ್ರವಾದಿಯ ಜನನ, ಅಲ್ಲಾಹನ ಪ್ರವಾದಿಯ ಮರಣ ಮತ್ತು ಅಲ್ಲಾಹನ ಪ್ರವಾದಿಯ ಹಿಜರತ್. ಈ ಮೂರು ಘಟನೆಗಳಲ್ಲಿ ಬಹಳ ಪ್ರಮುಖವಾದ ಘಟನೆ ಯಾವುದು ಎಂಬ ವಿಷಯದ ಬಗ್ಗೆ ಉಮರ್ ಅಲ್ ಫಾರೂಕ್ ರಲಿಯಲ್ಲಾಹು ಅನ್ಹುರ ನಾಯಕತ್ವದಲ್ಲಿ ಸಹಾಬಿಗಳ ಮಧ್ಯೆ ಒಂದು ಚರ್ಚೆ ನಡೆಯುತ್ತದೆ. ಆ ಚರ್ಚೆಯಲ್ಲಿ ಅವರು ತಲುಪಿದ ತೀರ್ಮಾನ ಯಾವುದೆಂದರೆ, ಇಸ್ಲಾಮಿನ ಇತಿಹಾಸದಲ್ಲಿ ಮಾತ್ರ ಅಲ್ಲ, ಜಗತ್ತಿನ ಇತಿಹಾಸದ ದಿಕ್ಕನ್ನು ನಿರ್ಣಯಿಸುವಲ್ಲಿ ಬಹಳ ದೊಡ್ಡ ಕಾರಣವಾಗಿತ್ತು ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹಿಜ್ರತ್, ಮಕ್ಕಾದಿಂದ ಮದೀನಾಕ್ಕೆ ನಡೆದ ಹಿಜ್ರತ್. ಆದ್ದರಿಂದ ಹಿಜ್ರತ್ತನ್ನು ಅವಲಂಬಿಸಿ ಮುಂಚೆಯೇ ಜಾರಿಯಲ್ಲಿದ್ದ ಅರಬ್ಬಿ ತಿಂಗಳುಗಳನ್ನು ಹಿಜ್ರತ್ ಆಧಾರವಾಗಿಸಿ ಅವರು ಪುನಃ ಕ್ರಮೀಕರಿಸ್ತಾರೆ. ಈ ಚರ್ಚೆ ನಡೆಯುವುದು ರಬಿಯುಲ್ ಅವ್ವಲ್ ತಿಂಗಳಲ್ಲಿ. ಅಲ್ಲಾಹನ ಪ್ರವಾದಿಯ ಹಿಜ್ರತ್ ಸಿದ್ಧತೆ ಆರಂಭ ಆಗುವುದು ಮುಹರ್ರಂ ತಿಂಗಳಲ್ಲಿ. ಆದ್ದರಿಂದ ಸಹಾಬೆ ಕಿರಾಮ್ ಮುಹರ್ರಂ ತಿಂಗಳನ್ನು ಇಸ್ಲಾಮಿ ಕ್ಯಾಲೆಂಡರ್ನ ಒಂದನೆಯ ತಿಂಗಳಾಗಿ ನಿಶ್ಚಯಿಸುತ್ತಾರೆ. ಹಾಗೆ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹಿಜ್ರತ್ತನ್ನು ಅವಲಂಬಿಸಿ ಒಂದು ಕಾಲಗಣನೆ, ಒಂದು ಕ್ಯಾಲೆಂಡರ್, ಹಿಜರಿ ಕ್ಯಾಲೆಂಡರ್ ಅವರು ಆವಿಷ್ಕರಿಸಿದರು. ಇವತ್ತಿಗೂ ಕೂಡ ನಾವು ಹಿಜರಿ ಲೆಕ್ಕ ಮಾಡುವುದು ಹಿಜರಿ ಇಷ್ಟನೆಯ ವರ್ಷ ಎಂದು ಹಿಜರಿ ನಾವು ಲೆಕ್ಕ ಮಾಡುವುದು ಅಂದು ಉಮರುಲ್ ಫಾರೂಕ್ ರಲಿಯಲ್ಲಾಹು ಅನ್ನೋರ ನಾಯಕತ್ವದಲ್ಲಿ ಸಹಾಬಿಗಳು ಕೈಗೊಂಡ ಆ ತೀರ್ಮಾನದ ನಿರ್ಣಯದಂತೆ ಇವತ್ತಿಗೂ ಮುಸ್ಲಿಂ ಉಮ್ಮತ್ ಹಿಜಲಿ ಕ್ಯಾಲೆಂಡರ್ ಅನ್ನು ಲೆಕ್ಕ ಮಾಡುತ್ತದೆ. ಅಂದರೆ ರಬಿಯುಲ್ ಅವ್ವಲ್ ಎಂಬ ತಿಂಗಳಿಗೆ ಧಾರ್ಮಿಕವಾಗಿ ಯಾವುದೇ ಶ್ರೇಷ್ಠತೆ ಇಲ್ಲ, ಯಾವುದೇ ಒಂದು ಪ್ರಾಮುಖ್ಯತೆ ಇಸ್ಲಾಮಿನ ಪ್ರಮಾಣಗಳಲ್ಲಿ ಇಲ್ಲ. ಆದರೆ ಐತಿಹಾಸಿಕವಾಗಿ, ಚಾರಿತ್ರಿಕವಾಗಿ ಈ ತಿಂಗಳಿಗೆ ಬಹಳ ಪ್ರಾಮುಖ್ಯತೆ ಇದೆ, ಬಹಳ ಮಹತ್ವ ಇದೆ. ಸಹೋದರ ಸಹೋದರಿಯರೇ, ನಮ್ಮ ದೇಶದಲ್ಲಿ ಪುಣ್ಯ ಪುರುಷರುಗಳ, ಮಹಾಪುರುಷರುಗಳ ಜಯಂತಿ ಮತ್ತು ಅವರ ಪುಣ್ಯತಿಥಿಗಳಿಂದ ನಮ್ಮ ಕ್ಯಾಲೆಂಡರ್ ತುಂಬಿ ಹೋಗಿದೆ. ನೀವು ಕ್ಯಾಲೆಂಡರ್ ಅನ್ನು ಅವಲೋಕನ ನಡೆಸಿದರೆ ಬಹಳಷ್ಟು ಜಯಂತಿಗಳು, ಬಹಳಷ್ಟು ಪುಣ್ಯತಿಥಿಗಳು, ಅದಕ್ಕೆ ರಜೆಗಳು ಇದೆ. ನೀವೊಬ್ಬ ಸರ್ಕಾರಿ ಉದ್ಯೋಗಿಯಾಗಿದ್ದರೆ ನೀವು ಸಂತೋಷ ಪಡಬಹುದು, ಯಾಕೆಂದ್ರೆ ನಿಮಗೆ ಬೇಕಾದಷ್ಟು ರಜೆ ಸಿಗ್ತದೆ. ಯಾರದು ಯಾರದೋ ಜಯಂತಿಗೆ, ಯಾರದು ಯಾರದೋ ಪುಣ್ಯತಿಥಿಗೆ ನಿಮಗೆ ಬೇಕಾದಷ್ಟು ರಜೆ ಸಿಗ್ತದೆ. ಆದ್ದರಿಂದ ಕ್ಯಾಲೆಂಡರ್ ನೋಡಿ ಒಬ್ಬ ಸರ್ಕಾರಿ ಉದ್ಯೋಗಿಯಾಗಿದ್ದರೆ ನೀವು ಸಂತೋಷ ಪಡಬಹುದು. ಆದರೆ ಒಂದು ದೇಶದ ಒಬ್ಬ ಜವಾಬ್ದಾರಿಯುತ ಪ್ರಜೆಯಾಗಿ, ಒಬ್ಬ ಜವಾಬ್ದಾರಿಯುತ ಪ್ರಜೆಯಾಗಿ ಇತಿಹಾಸದ ಬೇರೆ ಬೇರೆ ಕಾಲಗಳಲ್ಲಿ ಜನಿಸಿದ ಮತ್ತು ಮರಣ ಹೊಂದಿರುವ ಮಹಾಪುರುಷರುಗಳು ಅವರ ಜಯಂತಿಗಾಗಿ ಅಥವಾ ಅವರ ಪುಣ್ಯತಿಥಿ, ಅವರ ಮರಣ ಹೊಂದಿದ ದಿನ ಅಂದು ಆಫೀಸುಗಳಿಗೆ ರಜೆ ಕೊಟ್ಟು, ವಿದ್ಯಾಸಂಸ್ಥೆಗಳಿಗೆ ರಜೆ ಕೊಟ್ಟು, ಎಲ್ಲರೂ ಮನೆಯಲ್ಲಿ ಆರಾಮವಾಗಿ ಟಿವಿ ನೋಡುವುದಾದರೆ ಖಂಡಿತವಾಗಿಯೂ ಬೆಳೆಯುವ ಒಂದು ಸಮಾಜಕ್ಕೆ, ಬೆಳವಣಿಗೆಯನ್ನು ಬಯಸುವ, ಬೆಳೆಯಲು ಬಯಸುವ, ಅಭಿವೃದ್ಧಿಯನ್ನು ಬಯಸುವ ಒಂದು ಜನತೆಗೆ ಅದು ಒಳ್ಳೆಯ ಲಕ್ಷಣ ಖಂಡಿತವಾಗಿಯೂ ಅಲ್ಲ. ಜಗತ್ತಿನಲ್ಲಿ ಎಷ್ಟೋ ಮಹಾಪುರುಷರುಗಳು ಅವರು ಸ್ಮರಿಸಲ್ಪಡುವುದು ಅವರ ಜಯಂತಿ ಅಥವಾ ಅವರ ಪುಣ್ಯತಿಥಿಯನ್ನು ಆಚರಿಸಲ್ಪಡುವ ಕಾರಣಕ್ಕೆ ಮಾತ್ರ. ಅವರ ಜಯಂತಿಗೆ ರಜೆ ಸಿಗುತ್ತದೆ ಅಥವಾ ಅವರು ಮರಣ ಹೊಂದಿದ ದಿನಕ್ಕಾಗಿ ರಜೆ ಸಿಗ್ತದೆ. ಆ ಕಾರಣಕ್ಕಾಗಿ ಮಾತ್ರ ಜಗತ್ತಿನಲ್ಲಿ ಎಷ್ಟೋ ಮಹಾಪುರುಷರುಗಳು ಇವತ್ತು ಸ್ಮರಿಸಲ್ಪಡುತ್ತಾ ಇರುವುದು. ಒಂದು ಅವರ ಜಯಂತಿ ಅಥವಾ ಅವರ ಪುಣ್ಯತಿಥಿ ಆಚರಿಸಲ್ಪಡದೇ ಇರುತ್ತಿದ್ದರೆ ಈ ಜಗತ್ತು ಎಷ್ಟೋ ಮಹಾಪುರುಷರುಗಳನ್ನು ಮರೆತು ಬಿಡುತ್ತಾ ಇತ್ತು. ಆದರೆ ಸಹೋದರ ಸಹೋದರಿಯರೇ, ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸ್ಮರಣೆಯನ್ನು ಜೀವಂತ ಇಡುವುದಕ್ಕಾಗಿ ಅವರ ಜನ್ಮದಿನವನ್ನೋ ಅಥವಾ ಬೇರೆ ಯಾವುದನ್ನೋ ಆಚರಣೆ ಮಾಡಿ ಆ ಪ್ರವಾದಿಯನ್ನು ಸ್ಮರ ಸ್ಮರಿಸಬೇಕಾದ ಅಗತ್ಯ ಖಂಡಿತ ಇಲ್ಲ. ಯಾಕಂದ್ರೆ ಜಗತ್ತಿನ ನೂರ ಇಪ್ಪತ್ತು ಕೋಟಿ ಮುಸ್ಲಿಮರು ದಿನದಲ್ಲಿ ಐದು ಸಲ ಆದಾನ್ನಲ್ಲಿ, ನಮಾಜಿನಲ್ಲಿ, ದೈನಂದಿನ ಪ್ರತಿಕ್ಷಣ ಅವರು ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಸ್ಮರಿಸ್ತಾರೆ. ಆದ್ದರಿಂದ ಪ್ರವಾದಿಯವರ ಒಂದು ಜನ್ಮದಿನವನ್ನಾಚರಿಸಿ ಅಥವಾ ಒಂದು ದಿನದಲ್ಲಿ, ಒಂದು ತಿಂಗಳಲ್ಲಿ ಬೇರೆ ಯಾವುದು ಯಾವುದೋ ಕಾರ್ಯಕ್ರಮಗಳ ಮೂಲಕ ಪ್ರವಾದಿಯವರ ಸ್ಮರಣೆಯನ್ನು ಜೀವಂತ ಇರಿಸಿಕೊಳ್ಳಬೇಕಾದ ಅಗತ್ಯ ಖಂಡಿತವಾಗಿಯೂ ಇಲ್ಲ. ಸಹೋದರ ಸಹೋದರಿಯರೇ, ಪ್ರವಾದಿಗಳನ್ನು ಅಲ್ಲಾಹು ಹೇಗೆ ಪರಿಚಯಿಸಿದ್ದಾನೋ ಅದೇ ರೀತಿ ನಾವು ಪ್ರವಾದಿಗಳನ್ನು ಅರ್ಥ ಮಾಡಬೇಕು. ಅಲ್ಲಾಹು ಪ್ರವಾದಿಗಳನ್ನು ಹೇಗೆ ಕಲಿಸಿಕೊಟ್ಟಿದ್ದಾನೋ ಅದೇ ರೀತಿ ನಾವು ಅಲ್ಲಾಹನ ಪ್ರವಾದಿಗಳನ್ನು ತಿಳಿಬೇಕು. ಹಾಗೆ ತಿಳಿಯದಿದ್ದರೆ, ಹಾಗೆ ಅರ್ಥ ಮಾಡದಿದ್ದರೆ, ಅಲ್ಲಾಹು ಕಲಿಸಿಕೊಟ್ಟ ರೀತಿಯಲ್ಲಿ ನೀವು ಪ್ರವಾದಿಯನ್ನು ತಿಳಿಯದಿದ್ದರೆ ಪ್ರವಾದಿಯವರ ಸಂದೇಶದಿಂದ ನಿಮ್ಮ ಬದುಕಿಗೆ ಹೆಚ್ಚು ಪ್ರಯೋಜನ ಖಂಡಿತವಾಗಿಯೂ ಸಿಗುವುದಿಲ್ಲ. ಆದ್ದರಿಂದ ಅಲ್ಲಾಹು ಪ್ರವಾದಿಗಳನ್ನು ಹೇಗೆ ಪರಿಚಯಿಸಿದ್ದಾನೋ ಆ ರೀತಿಯಲ್ಲಿ ನಾವು ಪ್ರವಾದಿಗಳನ್ನು ಅರ್ಥ ಮಾಡಬೇಕು. ಅಲ್ಲಾಹು ಪರಿಚಯಿಸಿದ ಅದೇ ರೀತಿಯಲ್ಲಿ ಪ್ರವಾದಿಗಳನ್ನು ನಾವು ತಿಳಿಬೇಕು. ಇಂದು ನಮಗೆ ಅದ್ಭುತಗಳನ್ನು ತೋರುವವರ ಬಗ್ಗೆ ಹೆಚ್ಚು ಆಸಕ್ತಿ, ಮನುಷ್ಯನ ಸಹಜವಾದ ಗುಣ. ಅದ್ಭುತ ತೋರುವವರು, ನಮ್ಮ ನಾಯಕ, ನಮ್ಮ ಮಹಾಪುರುಷ, ಅವರಿಂತಹ ಅದ್ಭುತಗಳನ್ನು ಮಾಡಿದ್ದಾರೆ, ಅವರಿಂತಹ ಅಮಾನುಷಿಕ ಕೆಲಸವನ್ನು ಮಾಡಿದ್ದಾರೆ, ಅದರ ಬಗ್ಗೆ ಇರುವ ಅಂತೆಕಂತೆಗಳ ನೂರಾರು ಕಥೆಗಳು, ಇದೆಲ್ಲ ಮನುಷ್ಯನ ಮೇಲೆ ಬಹಳ ಪ್ರಭಾವ ಬೀರುತ್ತದೆ. ಸೋಷಿಯಲ್ ಮೀಡಿಯಾದ ಕಾಲದಲ್ಲಂತೂ ಇಂತಹ ಅಮಾನುಷಿಕತೆ, ಯಾವುದು ಯಾವುದೋ ಅದ್ಭುತಗಳು, ಅದು ಮನುಷ್ಯನ ಮನಸ್ಸುಗಳ ಮೇಲೆ ಯಾವ ರೀತಿಯ ಪ್ರಭಾವ ಬೀರುತ್ತಾ ಇದೆ ಅಂತ ನಮಗೆಲ್ಲ ಗೊತ್ತಿದೆ. ನಮ್ಮ ನಾಯಕ ಅಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿಯಲ್ಲ, ಅವರು ಇಂತಿಂತಹ ಅದ್ಭುತಗಳನ್ನು ಮಾಡಿದ್ದಾರೆ ಜಗತ್ತಿನಲ್ಲಿ, ಅವರು ಇಂತಿಂತಹ ಅಮಾನುಷಿಕತೆಯನ್ನು ತೋರಿಸಿಕೊಟ್ಟಿದ್ದಾರೆ. ಅದನ್ನು ಜನರು ನಂಬುವುದು ಅಥವಾ ಆ ಮೂಲಕ ಆ ಮಹಾಪುರುಷನನ್ನು ಮಹಾಪುರುಷನಾಗಿ ಕಾಣುವುದು, ಇದೆಲ್ಲ ಮನುಷ್ಯನ ಸೈಕಾಲಜಿ, ಇದು ಮನುಷ್ಯನ ಮನಃಶಾಸ್ತ್ರ. ಅದು ಅದು ಇವತ್ತು ಅಂತ ಅಲ್ಲ, ಎಲ್ಲ ಕಾಲಗಳಲ್ಲೂ ಹಾಗೆ, ಮನುಷ್ಯರು ಎಲ್ಲ ಕಾಲಗಳಲ್ಲೂ ಹಾಗೆ. ಯಾರು ಅದ್ಭುತಗಳನ್ನು ತೋರಿಸ್ತಾರೆ, ಯಾರಿಗೆ ಅಮಾನುಷಿಕತೆ ಇದೆ ಅಂತ ಹೇಳಲಾಗುತ್ತದೆ, ಅವರ ಮೇಲೆ ವಿಪರೀತವಾದ ಒಂದು ರೀತಿಯ ಗೌರವ ಇರ್ತದೆ ಮನುಷ್ಯನಿಗೆ. ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ದೌತ್ಯವನ್ನು ನಿರ್ವಹಿಸಲು ಆರಂಭಿಸಿದಾಗ, ಅಲ್ಲಾಹನ ಪ್ರವಾದಿ ತನ್ನ ಸಂದೇಶವನ್ನು ಜನತೆಯ ಮುಂದಿಡುವಾಗ ಅದನ್ನು ತಿರಸ್ಕರಿಸಲು ತೀರ್ಮಾನಿಸಿದ ಜನತೆ, ಅದನ್ನು ಕಡೆಗಣಿಸಲು ತೀರ್ಮಾನಿಸಿದ ಜನತೆ, ಅದನ್ನು ನಿರ್ಲಕ್ಷಿಸಲು ತೀರ್ಮಾನಿಸಿದ ಜನತೆ, ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನರ ಹೃದಯಗಳನ್ನು ಗೆಲ್ಲುವುದನ್ನು ತಡೆಯಬೇಕು ಎಂದು ತೀರ್ಮಾನಿಸಿದ ಜನತೆ, ಅವರು ಬೇರೆ ಬೇರೆ ಪ್ರಶ್ನೆಗಳನ್ನು ಕೇಳ್ತಾರೆ ಅಲ್ಲಾಹನ ಪ್ರವಾದಿಯೊಂದಿಗೆ. ವಿಚಿತ್ರವಾದ ಪ್ರಶ್ನೆಗಳು, ವ್ಯರ್ಥ ಪ್ರಶ್ನೆಗಳು. ಅಲ್ಲಾಹನ ಪ್ರವಾದಿಯ ಎದುರಿನಲ್ಲಿ ಬೇರೆ ಬೇರೆ ಡಿಮ್ಯಾಂಡ್ಗಳು, ಬೇರೆ ಬೇರೆ ಪ್ರಶ್ನೆಗಳನ್ನು ಅವರಿಡುತ್ತಾರೆ. ಕುರ್ಆನ್ ಬಹಳ ಮನೋಹರವಾಗಿ ಅವರೇನು ಹೇಳಿದ್ರು ಅಂತ ಕುರ್ಆನ್ ಕಲಿಸಿಕೊಡುತ್ತದೆ. ವಕಾಲು ಲನ್ ನು'ಮಿನ ಲಕ, ಅವರು ಹೇಳಿದ್ರು, ಮಕ್ಕಾದ ಜನತೆ ಹೇಳಿದ್ರು, ನಾವು ನಿಮ್ಮನ್ನು ನಂಬುವುದೇ ಇಲ್ಲ, ನಿಮ್ಮ ಮಾತುಗಳನ್ನು ನಾವು ನಂಬುವುದಿಲ್ಲ. ಎಲ್ಲಿಯ ತನಕ ನಂಬುವುದಿಲ್ಲ? ಹತ್ತಾ ತಫ್ಜುರ ಲನಾ ಮಿನಲ್ ಅರ್ಲಿ ಯಂಬುಅ, ನೀವು ಈ ಭೂಮಿಯನ್ನು ಸೀಳಿ ಅದರಿಂದ ಒಂದು ಚಿಲುಮೆಯನ್ನು ಹೊರಗೆ ಹರಿಸುವ ತನಕ ನಾವು ನಿಮ್ಮನ್ನು ನಂಬುವುದಿಲ್ಲ. ಅಥವಾ ನಿಮ್ಮ ಮೇಲೆ ನಾವು ನಂಬಿಕೆ ಇಡಬೇಕಾದ್ರೆ, ವಿಶ್ವಾಸ ತಾಳಬೇಕಾದರೆ ನೀವು ಈ ಭೂಮಿಯನ್ನು ಸೀಳಿ ಅದರಿಂದ ಒಂದು ಚಿಲುಮೆ, ನೀರಿನ ಚಿಲುಮೆ ಹೀಗೆ ಹೊರಗೆ ಬರಬೇಕು. ಹಾಗಾದ್ರೆ ಮಾತ್ರ ನಾವು ನಂಬುವುದು. ಅವು ತಕೂನ ಲಕ ಜನ್ನತುಂ ಮಿನ್ ನಖೀಲಿನ್ ವ ಇನಬಿನ್ ಫತುಫಜ್ಜಿರಲ್ ಅನ್ಹಾರ ಖಿಲಾಲಹಾ ತಫ್ಜೀರ, ಅಥವಾ ನಿಮಗೆ ಖರ್ಜೂರ ಮತ್ತು ದ್ರಾಕ್ಷೆಗಳ ತೋಟಗಳಿರ್ಬೇಕು ಮತ್ತು ನೀವು ಅದರಲ್ಲಿ ನೀರಿನ ಕಾಲುವೆಗಳನ್ನು ಹರಿಸಬೇಕು. ನಿಮಗೆ ಬೇಕಾದಷ್ಟು ಖರ್ಜೂರ ಮತ್ತು ದ್ರಾಕ್ಷೆಯ ತೋಟಗಳಿರಬೇಕು ಮತ್ತು ಆ ತೋಟಗಳ ಮಧ್ಯೆ ಹೀಗೆ ನೀರಿನ ಕಾಲುವೆಗಳು ಹರಿಯುತ್ತಾ ಇರಬೇಕು. ಹಾಗೆ ಮಾಡಿದ್ರೆ ಮಾತ್ರ ನೀವು ನಾವು ನಿಮ್ಮನ್ನು ನಂಬುವುದು. ಅವು ತುಸ್ಕಿತ ಸಮಾ ಕಮಾ ಜಅಂತ ಅಲೈನಾ ಕಿಸಫನ್ ಅವು ತಅತಿಯ ಬಿಲ್ಲಾಹಿ ವಲ್ ಮಲಾಯಿಕತು ಕಬೀಲಾ. ಎಷ್ಟು ವಿಚಿತ್ರವಾದ ಬೇಡಿಕೆಗಳು. ಅಥವಾ ನೀವು ಆಕಾಶವನ್ನು ತುಂಡು ತುಂಡು ಮಾಡಿ ನಮ್ಮ ಮೇಲೆ ಬೀಳಿಸ್ಬೇಕು. ನಾವು ನಿಮ್ಮನ್ನು ನಂಬಬೇಕಾದರೆ ಆಕಾಶವನ್ನು ಪೀಸ್ ಪೀಸ್ ಮಾಡಿ ಅದು ನಮ್ಮ ಮೇಲೆ ಬೀಳುವ ಹಾಗೆ ಆಗಬೇಕು. ಅಥವಾ ನೀವು ಯಾವ ಅಲ್ಲಾಹನನ್ನು ಪರಿಚಯಿಸಿ ಪರಿಚಯಿಸ್ತಾ ಇದ್ದೀರೋ ಆ ಅಲ್ಲಾಹನನ್ನು ಮತ್ತು ಮಲಕುಗಳನ್ನು ನಮ್ಮ ಎದುರಿನಲ್ಲಿ ತಂದು ನಿಲ್ಲಿಸ್ಬೇಕು.
ಮುಶ್ರಿಕ್ಗಳ ಬೇಡಿಕೆ ಅಲ್ಲಾಹು ಕುರ್ಆನ್ನಲ್ಲಿ ಹೇಳು, ಅಲ್ಲಾಹು ಮತ್ತು ಮಲಾಯಿಕತ್ಗಳನ್ನು ನಮ್ಮ ಎದುರಿನಲ್ಲಿ ತಂದು ನಿಲ್ಲಿಸಬೇಕು, ಮುಖಾಮುಖಿಯಾಗಿ ನಮ್ಮ ಎದುರಿನಲ್ಲಿ ಅವರು ಬರಬೇಕು. ಅವು ಯಕೂನ ಲಕ ಬೈತುಂ ಮಿನ್ ಜುಖ್ರುಫಿನ್ ಅವು ತರ್ಕಾ ಫಿಸ್ ಸಮಾಇ ವಲನ್ ನು'ಮಿನ ಲಿರುಕಿಯಿಕ ಹತ್ತಾ ತುನಜ್ಜಿಲ ಅಲೈನಾ ಕಿತಾಬನ್ ನಕ್ರഉಹು. ಅಥವಾ ನಿಮಗಾಗಿ ಒಂದು ಚಿನ್ನದ ಮನೆ ತಯಾರಾಗಬೇಕು, ಚಿನ್ನದಿಂದ ನಿರ್ಮಿಸಲ್ಪಟ್ಟ ಒಂದು ಮನೆ ನಿಮಗಾಗಿ ತಯಾರಾಗಬೇಕು. ಅಥವಾ ನೀವು ಆಕಾಶದ ಮೇಲೆ ಏರಿ ಹೋಗಬೇಕು, ಆಕಾಶಕ್ಕೆ ಹೋಗಿ ನಾವು ಓದಬಹುದಾದ ಒಂದು ಗ್ರಂಥವನ್ನು ಲಿಖಿತ ರೂಪದಲ್ಲಿ ತಕೊಂಡು ಬರಬೇಕು. ಆಕಾಶಕ್ಕೆ ಹೋಗಿ ಬಂದಿದ್ದೇನೆ ಅಂತ ಹೇಳಿದರೆ ಸಾಕಾಗುವುದಿಲ್ಲ. ನೀವು ಆಕಾಶಕ್ಕೆ ಹೋಗಬೇಕು, ಅಲ್ಲಿಂದ ಬರುವಾಗ ಕೈಯಲ್ಲಿ ಒಂದು ಗ್ರಂಥ, ಲಿಖಿತವಾಗಿ ಬರದಂತಹ ಒಂದು ಗ್ರಂಥವನ್ನು ನಮ್ಮ ನಮಗೆ ತಂದು ಕೊಡ್ಬೇಕು. ಹೀಗೆ ಮುಶ್ರಿಕರು ಅದ್ಭುತಗಳನ್ನು ತೋರಿಸಲು, ಅಮಾನುಷಿಕತೆಯನ್ನು ತೋರಿಸಲು ಪ್ರವಾದಿಯೊಂದಿಗೆ ಆಜ್ಞಾಪಿಸ್ತಾರೆ, ಆದೇಶಿಸ್ತಾರೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಪ್ರವಾದಿಗೆ ಕಲಿಸಿಕೊಟ್ಟರು, ಕುಲ್ ಸುಬ್ಹಾನ ರಬ್ಬಿ ಹಲ್ ಕುಂತು ಇಲ್ಲಾ ಬಶರ ರಸೂಲ. ಪ್ರವಾದಿಯವರೇ, ನೀವವರೊಂದಿಗೆ ಹೇಳಬೇಕು. ಏನು ಹೇಳಬೇಕು? ನಾನೊಬ್ಬ ಸಂದೇಶವನ್ನು ತರುವ ಮನುಷ್ಯನಲ್ಲದೆ ನಾನು ಬೇರೆ ಏನೂ ಅಲ್ಲ. ಈ ಅದ್ಭುತಗಳನ್ನೆಲ್ಲ ಮಾಡಬೇಕು ಎಂದು ಹೇಳಿದ ಜನತೆಯೊಂದಿಗೆ ಪ್ರವಾದಿಯವರ ನೀವೇನು ಹೇಳಬೇಕು? ಅವರಿಗೆ ಅದ್ಭುತಗಳನ್ನು ಮಾಡಿ ತೋರಿಸಿ ಅಂತ ಅಲ್ಲಲ್ಲಾವು ಹೇಳು. ಕುಲ್ ಸುಬ್ಹಾನ ರಬ್ಬಿ ಹಲ್ ಕುಂತು ಇಲ್ಲ ಬಶರರ್ ರಸೂಲ. ನಿಮಗೆ ಸ್ಪಷ್ಟವಾದ, ನೇರವಾದ, ತಿಳಿಯಾದ, ಸತ್ಯವಾದ ಸಂದೇಶಗಳನ್ನು ತಲುಪಿಸುವ ಒಬ್ಬ ಮನುಷ್ಯನಲ್ಲವೇ ನಾನು ಎಂದು ಪ್ರವಾದಿಯವರೇ ನೀವವರೊಡನೆ ಹೇಳಿ. ಅಂದ್ರೆ ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಯಾವ ಅದ್ಭುತವನ್ನು ತೋರಿಸುವುದಿಲ್ಲ, ಯಾವ ಅಮಾನುಷಿಕತೆಗಳನ್ನು ಅವರಿಗೆ ಅಲ್ಲಾಹನ ಪ್ರವಾದಿ ತೋರಿಸುವುದಿಲ್ಲ. ಅಮಾ ಮನ ಅನ್ನಾಸ ಬದಲಾಗಿ ಕುರ್ಆನ್ ಹೇಳಿತ್ತು, ವಮಾ ಮನ ಅನ್ನಾಸ ಅನ್ ಯುಮಿನು ಇದ್ ಜಾಅಹುಮುಲ್ ಹುದಾ ಇಲ್ಲಾ ಅನ್ ಖಾಲು ಅಬಅಸಲ್ಲಾಹು ಬಸರ ಬಶರರ್ ರಸೂಲ. ಪ್ರವಾದಿಯವರೇ, ಇದು ಈಗ ಮಾತ್ರ ಅಲ್ಲ, ಇದಕ್ಕಿಂತ ಮುಂಚೆಯೂ ಇದಕ್ಕಿಂತ ಪೂರ್ವದಲ್ಲೂ ಈ ಸತ್ಯ ಜನರ ಬಳಿ ಬಂದಾಗ, ಸನ್ಮಾರ್ಗ ಜನರ ಬಳಿ ಬಂದಾಗ ಅವರೆಲ್ಲ ಕಾಲದಲ್ಲೂ ಹೇಳಿದ್ದು ಇದೇ ಮಾತಾಗಿತ್ತು. ಯಾಕೆ ಮನುಷ್ಯನನ್ನು ಪ್ರವಾದಿಯನ್ನಾಗಿ ಕಳುಹಿಸಲಾಗಿದೆ ಎಂದೆಲ್ಲ ಕಾಲದಲ್ಲೂ ಜನರು ಕೇಳಿದ್ದಾರೆ. ಸನ್ಮಾರ್ಗ ಬಂದಾಗ, ಹಿದಾಯತ್ತಿನ ಈ ಸಂದೇಶ ಬರುವಾಗ ಪ್ರವಾದಿಯವರ ಈ ಜನರು ಮಾತ್ರ ಅಲ್ಲ, ಇದಕ್ಕಿಂತ ಪೂರ್ವಿಕರು ಇದೇ ಪ್ರಶ್ನೆ ಕೇಳಿರುವುದು, ಅಬಶರರ್ ರಸೂಲ ಅಬಅಸಲ್ಲಾಹು ಬಶರರ್ ರಸೂಲ.
ಯಾಕೆ ಪ್ರವಾದಿಯಾಗಿ ಒಬ್ಬ ಮನುಷ್ಯ ಬರ್ತಾನೆ? ಒಬ್ಬ ಸಾಮಾನ್ಯ ಮನುಷ್ಯನನ್ನು ಯಾಕೆ ಪ್ರವಾದಿಯನ್ನಾಗಿ ಕಳುಹಿಸಲಾಗಿದೆ ಎಂದೆಲ್ಲ ಕಾಲದಲ್ಲೂ ಜನರು ಕೇಳಿದ್ದಾರೆ ಎಂದಲ್ಲಾಹು ಹೇಳುವುದು. ಕುಲ್ ಲೌ ಕಾನ ಫಿಲ್ ಅರ್ಲಿ ಮಲಾಯಿಕತನ್ ಯಮ್ಶೂನ ಮುತ್ಮಇನ್ನೀನ ಲನಜ್ಜಲ್ನಾ ಅಲೈಹಿಂ ಮಿನಸ್ ಸಮಾಯಿ ಮಲಕರ್ ರಸೂಲ. ಪ್ರವಾದಿಯವರೇ, ನೀವು ಅವರೊಂದಿಗೆ ಹೇಳಬೇಕು, ಈ ಭೂಮಿಯಲ್ಲಿ ಬದುಕುತ್ತಿರುವುದು ಮನಿ ಮಲಕುಗಳಾಗಿದ್ದರೆ ಖಂಡಿತವಾಗಿಯೂ ಅಲ್ಲಾಹು ಸುಬ್ಹಾನಹು ವ ತಆಲಾ ಮಲಕುಗಳನ್ನೇ ಪ್ರವಾದಿಯನ್ನಾಗಿ ಕಳುಹಿಸುತ್ತಿದ್ದ ಎಂದು ಪ್ರವಾದಿಯವರೇ ಅವರೊಂದಿಗೆ ನೀವು ಹೇಳಿ. ಭೂಮಿಯಲ್ಲಿ ನಡೆದಾಡುತ್ತಿರುವುದು, ಭೂಮಿಯಲ್ಲಿ ಬದುಕುತ್ತಿರುವುದು ಮಲಕುಗಳಾಗಿರುತ್ತಿದ್ದರೆ ಅಲ್ಲಾಹು ಮಲಕುಗಳನ್ನೇ ಪ್ರವಾದಿಯನ್ನಾಗಿ ಕಳುಹಿಸುತ್ತಿದ್ದ. ಆದರೆ ಮಲಕುಗಳಿಗಿಂತ ಪ್ರತ್ಯೇಕವಾದಂತಹ ಮನುಷ್ಯರು ಬದುಕುವ ಸಮಾಜದಲ್ಲಿ, ಜಗತ್ತಿನಲ್ಲಿ ಮಲಾಯಿಕತ್ತುಗಳನ್ನು ಪ್ರವಾದಿಗಳಾಗಿ ಕಳುಹಿಸಿದರೆ ಮನುಷ್ಯರನ್ನು ತಿದ್ದಲಿಕ್ಕೆ ಅವರಿಗೆ ಸಾಧ್ಯ ಇಲ್ಲ. ಮನುಷ್ಯರು ಹೇಗೆ ಬದುಕಬೇಕು ಅಂತ ತೋರಿಸಿಕೊಡ್ಲಿಕ್ಕೆ ಮಲಾಯಿಕತ್ತುಗಳಿಗೆ ಸಾಧ್ಯ ಇಲ್ಲ ಎಂದು ಪ್ರವಾದಿಯವರೇ ನೀವು ಅವರೊಂದಿಗೆ ಹೇಳಿ. ಅಲ್ಲಾಹು ಸುಬ್ಹಾನಹು ವ ತಆಲಾ ಅವರಿಗೆ ಕೊಡುವ ಉತ್ತರ ಅಂದ್ರೆ, ಅಲ್ಲಾಹು ಕುರ್ಆನ್ನಲ್ಲಿ ಹಲವು ಕಡೆ ಹಲವು ಕಡೆಗಳಲ್ಲಿ ಪ್ರವಾದಿಯವರು ಮನುಷ್ಯರು ಅಂತ ಕಲಿಸಿಕೊಟ್ಟ. ಯಾವುದು ಯಾವುದು ಅದ್ಭುತಗಳನ್ನು ತೋರಿಸುವ ವ್ಯಕ್ತಿಯಾಗಿ ಅಲ್ಲ ಪ್ರವಾದಿಯವರನ್ನು ಕುರ್ಆನ್ ಪರಿಚಯಿಸುವುದು. ಪ್ರವಾದಿಯವರನ್ನು ಮನುಷ್ಯ ಅಂತ ಕುರ್ಆನ್ ಪರಿಚಯಿಸ್ತದೆ. ವಕಾಲು ಮಾಲಿ ಹಾದರ್ ರಸೂಲ್ ಯಅಕುಲು ತ್ವಆಮ ವಯಂಶಿ ಫಿಲ್ ಅಸ್ವಾಕಿ ಲೌಲಾ ಉನ್ಸಿಲ ಇಲೈಹಿ ಮಲಕುನ್ ಫಯಕೂನ ಮಅಹು ನದೀರಾ. ಅವ್ರು ಹೇಳ್ತಾರೆ, ಈ ಆಹಾರ ಸೇವಿಸುವ, ಅದೇ ರೀತಿ ಮಾರ್ಕೆಟ್ಟಿನಲ್ಲಿ, ಬಜಾರಿನಲ್ಲಿ, ಪೇಟೆಗಳಲ್ಲಿ ನಡೆದಾಡುವ ಒಬ್ಬ ಮನುಷ್ಯನನ್ನಲ್ಲಾಹು ಪ್ರವಾದಿಯನ್ನಾಗಿ ಮಾಡುವುದು. ಈ ವ್ಯಕ್ತಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಆಹಾರ ಸೇವಿಸ್ತಾರೆ, ಅವರು ಪೇಟೆಗಳಲ್ಲಿ, ಬಾಜಾರ್ನಲ್ಲಿ ನಡೆಯುತ್ತಾ ಇರ್ತಾರೆ. ಹಾಗೆ ಪೇಟೆಗಳಲ್ಲಿ ನಡೆಯುವ, ಆಹಾರ ಸೇವಿಸುವ ಒಬ್ಬ ಮನುಷ್ಯ ಹೇಗೆ ಪ್ರವಾದಿಯಾಗಲಿಕ್ಕೆ ಸಾಧ್ಯ? ಲೌಲಾ ಉನ್ಸಿಲ ಇಲೈಹಿ ಮಲಕುನ್ ಫಯಕೂನ ಮಅಹು ನದೀರಾ. ಅಥವಾ ಈ ಪ್ರವಾದಿಯನ್ನು ಯಾರು ನಿರಾಕರಿಸ್ತಾರೋ ಅವರಿಗೆ ಶಿಕ್ಷೆ ಕೊಡುವುದಕ್ಕಾಗಿ, ಅವರಿಗೆ ಎಚ್ಚರಿಕೆ ಕೊಡುವುದಕ್ಕಾಗಿ ಈ ಪ್ರವಾದಿಯ ಜೊತೆ ಒಬ್ಬ ಮಲಕನ್ನು ಕೂಡ ಕಲಿಸಬೇಕಿತ್ತಲ್ಲ ಅಲ್ಲಾಹು. ಈ ಪ್ರವಾದಿಯ ಜೊತೆ, ಈ ಮನುಷ್ಯನ ಜೊತೆ ಒಬ್ಬ ಮಲಕನ್ನು ಕೂಡ ದೇವ ಕಳಿಸಬೇಕಿತ್ತು. ಇವರನ್ನು ಯಾರು ನಿರಾಕರಿಸ್ತಾರೋ ಅವರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ, ಅವರಿಗೆ ಶಿಕ್ಷೆ ಕೊಡ್ಲಿಕ್ಕೆ. ಅದ್ಯಾವುದೂ ಇಲ್ಲ. ಅಂತಹ ಒಬ್ಬ ಮನುಷ್ಯ ಹೇಗೆ ಪ್ರವಾದಿ ಎಂದ ಜನತೆ ಪ್ರಶ್ನಿಸ್ತಾರಂತ ಅಲ್ಲಾಹು ಹೇಳು.
ಸಹೋದರ ಸಹೋದರಿಯರೇ, ಅಲ್ಲಾಹನ ಪ್ರವಾದಿ ಆಲೋಚಿಸಲಿಲ್ಲ ಬಾಜಾರ್ನಲ್ಲಿ ನಡೆಯುವುದರಿಂದ ಗೌರವ ಕಡಿಮೆ ಆಗ್ತದೆ, ಜನರ ಜೊತೆ ಬೆರೆಯುವುದರಿಂದ, ಜನರ ಜೊತೆ ಬೆರೆಯುವುದರಿಂದ, ಬಾಜಾರ್ನಲ್ಲಿ ನಡೆಯುವುದರಿಂದ, ಮಾರ್ಕೆಟ್ಗಳಲ್ಲಿ ನಡೆದಾಡುವುದರಿಂದ ನನ್ನ ಗೌರವ ಕಡಿಮೆಯಾಗ್ತದೆ. ಆದ್ದರಿಂದ ಜನರಿಗೆ ನನ್ನ ಬಗ್ಗೆ ಗೌರವ ಇರಬೇಕಾದರೆ ಯಾವುದೋ ಆಶ್ರಮಗಳಲ್ಲಿ, ಯಾವುದೋ ಪೀಠಗಳಲ್ಲಿ ನಾನು ಕುಳಿತುಕೊಳ್ಳಬೇಕು ಎಂದು ಅಲ್ಲಾಹನ ಪ್ರವಾದಿಯೂ ತೀರ್ಮಾನಿಸಲಿಲ್ಲ, ಸಹಾಬಿಗಳೂ ತೀರ್ಮಾನಿಸಲಿಲ್ಲ. ಎಂದು ಮಾತ್ರ ಅಲ್ಲ, ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪೇಟೆಗಳಲ್ಲಿ ನಡೆದರು ಎಂದು ಮಾತ್ರ ಅಲ್ಲ, ಪೇಟೆಯಲ್ಲಿ ನಡೆದಾಡಿ ಅಧಿಕಾರಯುತವಾಗಿ ಅಧಿಕಾರಯುತವಾಗಿ ಬಾಜಾರುಗಳಲ್ಲಿ, ಪೇಟೆಗಳಲ್ಲಿ, ಮಾರ್ಕೆಟ್ಗಳಲ್ಲಿ ನಡೆಯುತ್ತಿರುವ ಅನ್ಯಾಯವನ್ನು, ವಂಚನೆಯನ್ನು ಅಲ್ಲಾಹನ ಪ್ರವಾದಿ ತಡೆಯುತ್ತಾರೆ. ಪೇಟೆಗಳಲ್ಲಿ ನಡೆಯುವುದು ಮಾತ್ರ ಅಲ್ಲ, ಆ ಪೇಟೆಯನ್ನು ಅಲ್ಲಾಹನ ಪ್ರವಾದಿ ಸರಿಪಡಿಸ್ತಾರೆ, ಮಾರ್ಕೆಟ್ಗಳನ್ನು ಅಲ್ಲಾಹನ ಪ್ರವಾದಿ ಸರಿಪಡಿಸ್ತಾರೆ. ಮದೀನಾದ ಬಾಜಾರ್ನಲ್ಲಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಡೆದು ಹೋಗುತ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ರಾಶಿ ಧಾನ್ಯಗಳನ್ನು ರಾಶಿ ಹಾಕಿ ಮಾರಾಟ ಮಾಡ್ತಾ ಇದ್ದಾನೆ, ಬಿಸ್ನೆಸ್ ಮಾಡ್ತಾ ಇದ್ದಾನೆ. ಧಾನ್ಯಗಳು, ಒಳ್ಳೆಯ ಒಣಗಿದ ಧಾನ್ಯಗಳು ಗಾಳಿಗೆ ಹೀಗೆ ಹಾರಾಡ್ತಾ ಇದೆ. ಅಲ್ಲಾಹನ ಪ್ರವಾದಿ ಅವನ ಬಳಿ ಹೋಗಿ ಸುಮ್ಮನೆ ಆ ಧಾನ್ಯದ ಒಳಗೆ ಕೈ ಹಾಕ್ತಾರೆ. ಆ ಧಾನ್ಯದ ರಾಶಿಯ ಒಳಗೆ ಕೈ ಹಾಕುವಾಗ ಒಳಗೆ ಒದ್ದೆಯಾದ ಧಾನ್ಯಗಳಿವೆ. ಮೋಸ ಮಾಡುವ ಮನುಷ್ಯ ಹೊರಗೆ ಕಸ್ಟಮರ್ಸಿಗೆ ಕಾಣುವಂತೆ ಒಣಗಿದ ಧಾನ್ಯಗಳನ್ನಿಟ್ಟು ಒಳಗೆ ಭಾರ ಹೆಚ್ಚಿಸುವುದಕ್ಕೆ ಒದ್ದೆಯಾದ ಧಾನ್ಯಗಳು ಹೆಚ್ಚು ಭಾರ ಆಗ್ತದೆ. ಹಾಗೆ ಭಾರ ಹೆಚ್ಚಿಸಿ ಜನರಿಗೆ ಮೋಸ ಮಾಡುವುದಕ್ಕಾಗಿ ಒಳಗೆ ನೀರು ಹಾಕಿ ಒದ್ದೆಯಾದ ಧಾನ್ಯಗಳು. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮನ್ ಗಶಾ ಫಲೈಸ ಮಿನ್ನ, ಯಾರು ವ್ಯಾಪಾರದಲ್ಲಿ ಮೋಸ ಮಾಡ್ತಾರೋ ಅವರು ನನ್ನ ಸಮುದಾಯದ ಸದಸ್ಯ ಅಲ್ಲ. ವ್ಯಾಪಾರದಲ್ಲಿ ಮೋಸ ಮಾಡುವ ಮನುಷ್ಯನಿಗೂ ನನ್ನ ದೀನಿಗೂ ಸಂಬಂಧ ಇಲ್ಲ ಎಂದಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾರುಕಟ್ಟೆಯಲ್ಲಿ ನಡೆಯುವ ಮೋಸಗಳನ್ನು ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಡೆಯುತ್ತಾರೆ. ಅದರಿಂದ ಸಹೋದರ ಸಹೋದರಿಯರೇ, ಅಲ್ಲಾಹನ ಪ್ರವಾದಿ ನಮ್ಮ ಮನಸ್ಸುಗಳಲ್ಲಿ ತುಂಬಿರಬೇಕಾದದ್ದು, ಅಲ್ಲಾಹನ ಪ್ರವಾದಿ ನಮ್ಮ ಹೃದಯಗಳಲ್ಲಿ ತುಂಬಿರಬೇಕಾದದ್ದು ಅಲ್ಲಾಹನ ಪ್ರವಾದಿಯ ಅದ್ಭುತಗಳ ಕಾರಣಕ್ಕೆ ಅಲ್ಲ. ಅದರ ಅರ್ಥ ಅಲ್ಲಾಹನ ಪ್ರವಾದಿಗೆ ಮೋಜಿಜತ್ತು ಇಲ್ಲ ಅಂತ ಅಲ್ಲ, ಮೋಜಿಜತ್ತು ಖಂಡಿತ ಇದೆ.
ಪ್ರವಾದಿಗಳಿಗೆಲ್ಲಾಹು ಮೋಜಿಜತ್ತು ಖಂಡಿತ ಕೊಟ್ಟಿದ್ದಾನೆ. ಮೋಜಿಜತ್ತುಗಳನ್ನೆಲ್ಲ ನಿರಾಕರಿಸಬೇಕು ಅಂತ ಅಲ್ಲ, ಮೋಜಿಜತ್ತುಗಳು ಖಂಡಿತ ಇದೆ. ಸಾಧಾರಣವಾದ ಸಾಮರ್ಥ್ಯವನ್ನು ಅಲ್ಲಾಹು ಸಹ ಅಲ್ಲಾಹನ ಆದೇಶದಂತೆ ಅಲ್ಲಾಹು ಪ್ರವಾದಿಗಳಿಗೆ ಕೊಡ್ತಾನೆ, ಅದು ಬೇರೆ ವಿಷಯ. ಆದರೆ ನಿಮ್ಮ ಮನಸ್ಸುಗಳಲ್ಲಿ, ನಿಮ್ಮ ಹೃದಯಗಳಲ್ಲಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತುಂಬಿರಬೇಕಾದದ್ದು ಅಲ್ಲಾಹನ ಪ್ರವಾದಿ ತೋರಿಸಿರುವ ಅದ್ಭುತಗಳ ಕಾರಣಕ್ಕಲ್ಲ. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಸಂದೇಶವನ್ನು ಜನತೆಗೆ ಪರಿಚಯಿಸಿದ್ದು, ಅಲ್ಲಾಹನ ಪ್ರವಾದಿ ಆ ಜನತೆಯನ್ನು ಬದಲಾಯಿಸುವುದು, ಅವರ ಅಲ್ಲಾಹನ ಪ್ರವಾದಿಯನ್ನು ಒಪ್ಪಿಕೊಂಡದ್ದು ಅಲ್ಲಾಹನ ಪ್ರವಾದಿ ತೋರಿರುವ ಅದ್ಭುತಗಳ ಕಾರಣಕ್ಕಲ್ಲ. ಬದಲಾಗಿ ಕುಲ್ ಲೌ ಶಾ ಅಲ್ಲಾಹು ಮಾ ತಲೌತುಹು ಅಲೈಕುಂ ವಲಾ ಅದ್ರಾಕುಂ ಬಿಹಿ ಫಖದ್ ಲಬಿಸ್ತು ಫೀಕುಂ ಉಮ್ರನ್ ಮಿನ್ ಕಬ್ಲಿಹಿ ಅಫಲಾ ತಅಕಿಲೂನ್. ಆ ಜನರೊಂದಿಗೆ ಅಲ್ಲಾಹನ ಪ್ರವಾದಿ ಹೇಳಿದ್ರು, ನಾನು ನಿಮ್ಮ ಜೊತೆ ಬದುಕಿಲ್ಲವೇ ಅಂತ ಕೇಳುತ್ತಾರೆ. ಬದುಕಿನಲ್ಲಿ ಏನೇನೋ ಅದ್ಭುತಗಳನ್ನು ಮಾಡಬೇಕು ಎಂದವರು ಬೇಡಿಕೆ ಇಟ್ಟಾಗ ಅಲ್ಲಾಹನ ಪ್ರವಾದಿ ಅವರೊಂದಿಗೆ ಕೇಳುವ ಪ್ರಶ್ನೆ ಅದು, ಫಮಾ ಲಬಿಸ್ತು ಫೀಕುಂ ಉಮ್ರನ್ ಮಿನ್ ಕಬ್ಲಿಹಿ ಅಫಲಾ ತಅಕಿಲೂನ್. ನಿಮ್ಮ ಜೊತೆ ಅಲ್ಲ ಸಹೋದರರೇ, ನಲವತ್ತು ವರ್ಷ ನಾನು ನಿಮ್ಮ ಜೊತೆ ಬದುಕಿಲ್ಲವೇ ಅಂತ ಕೇಳುತ್ತಾರೆ. ನನ್ನ ಬದುಕಿನ ಬಗ್ಗೆ ಕಂಪ್ಲೇಂಟ್ ಇದೆಯಾ ಅಂತ ಕೇಳು. ನನ್ನ ನಲವತ್ತು ವರ್ಷದ ಬದುಕಿನಲ್ಲಿ ಏನಾದರೂ ಕಂಪ್ಲೇಂಟ್ ಇದೆಯಾ? ಅವರ ಸವಾಲುಗಳನ್ನು, ಅವರ ಚಾಲೆಂಜಸ್ಗಳನ್ನು ಅಲ್ಲಾಹನ ಪ್ರವಾದಿ ಎದುರಿಸುವುದು ತನ್ನ ನಿಷ್ಕಳಂಕವಾದ ಬದುಕನ್ನು ಸಾಕ್ಷಿಯಾಗಿರಿಸಿ, ನನ್ನ ಬದುಕೇ ನನ್ನ ಸಂದೇಶ, ನನ್ನ ಬದುಕೇ ನನ್ನ ಸಂದೇಶ. ನನ್ನ ಬದುಕಿನ ಬಗ್ಗೆ ನಿಮಗೇನಾದರೂ ಕಂಪ್ಲೇಂಟ್ಸ್ ಇದೆಯಾ? ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಜನತೆಗೆ ತನ್ನ ಸಂದೇಶವನ್ನು ವಿವರಿಸಿಕೊಡುವುದು, ಅರ್ಥ ಮಾಡಿಕೊಡುವುದು ಅದ್ಭುತಗಳ ಮೂಲಕ ಅಲ್ಲ, ಅಮಾನುಷಿಕತೆಗಳ ಮೂಲಕ ಅಲ್ಲ. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಪವಿತ್ರವಾದ ಬದುಕು ಮತ್ತು ತನ್ನ ಸ್ಪಷ್ಟವಾದ ಸಂದೇಶ. ಕುಲ್ಲ ಅಕೂಲು ಲಕುಂ ಇಂದಿ ಖಜಾಇನುಲ್ಲಾಹ್ ವಲಾ ಅಅಲಮುಲ್ ಗೈಬ ವಲಾ ಅಕೂಲು ಲಕುಂ ಇನ್ನಿ ಮಲಕ್. ಅಲ್ಲಾಹನ ಖಜಾನೆ ನನ್ನ ಕೈಯಲ್ಲಿ ಇಲ್ಲ, ನನಗೆ ಗೈಬ್ ಗೊತ್ತಿಲ್ಲ, ನಾಳೆ ಏನಾಗ್ತದೆ ಎಂಬುದು ನನಗೆ ಗೊತ್ತಿಲ್ಲ. ವಲಾ ಅಕೂಲು ಲಕುಂ ಇನ್ನಿ ಮಲಕ್, ನಾನೊಬ್ಬ ಮಲಕ್ ಅಂತಲೂ ನಾನು ನಿಮ್ಮೊಂದಿಗೆ ಹೇಳುತ್ತಾ ಇಲ್ಲ. ಇನ್ನತ್ತಬಿಯು ಇಲ್ಲ ಮಾ ಯೂಹಾ ಇಲಯ್ಯ, ನನ್ನಲ್ಲಿ ಸ್ಪಷ್ಟವಾದಂತಹ ಅರಿವಿದೆ, ನಿಮ್ಮ ಬದುಕಿನ ವಾಸ್ತವಿಕತೆಗಳೇನು ಎಂಬ ಅರಿವು, ನಿಮ್ಮ ಬದುಕು ಹೇಗೆ, ನೀವು ಹೇಗೆ ಬದುಕಬೇಕು ಎಂಬ ಅರಿವು, ನಿಮ್ಮ ವೈಯಕ್ತಿಕ ಬದುಕು, ನಿಮ್ಮ ಕೌಟುಂಬಿಕ ಬದುಕು, ನಿಮ್ಮ ಆರ್ಥಿಕ, ನಿಮ್ಮ ವ್ಯವಹಾರ, ನಿಮ್ಮ ಕಲೆ, ನಿಮ್ಮ ಸಾಹಿತ್ಯ, ನಿಮ್ಮ ರಾಜಕೀಯ, ನಿಮ್ಮ ಕೃಷಿ, ನಿಮ್ಮ ವಾಣಿಜ್ಯ, ನಿಮ್ಮ ಬಿಸ್ನೆಸ್, ಇದೆಲ್ಲದರ ಬಗ್ಗೆ ನನ್ನ ಬಳಿ ಅರಿವಿದೆ. ಆ ಅರಿವಲ್ಲಿಂದ ಸಿಕ್ಕಿದ್ದು ಇಲ್ಲ ಮಾ ಯೂಹಾ ಇಲಯ್ಯ, ಅದಲ್ಲಾಹನಿಂದ ಬಂದ ವಹಿ, ಅದಲ್ಲಾಹನಿಂದ ಬಂದಿರುವ ದಿವ್ಯ ಸಂದೇಶ. ಆ ಸ್ಪಷ್ಟವಾದ ಅರಿವು ನನ್ನ ಕೈಯಲ್ಲಿದೆ. ಆದ್ದರಿಂದ ಕುಲ್ ಹಲ್ ಯಸ್ತವಿಲ್ ಅಅಮಾ ವಲ್ ಬಸೀರ್, ಈ ತಿಳುವಳಿಕೆ ಇರುವ ನಾನು ಮತ್ತು ಈ ತಿಳುವಳಿಕೆ ಇಲ್ಲದ ಇಲ್ಲದವರು ಸಮಾನವಾಗಲು ಸಾಧ್ಯವೇ? ಆದ್ದರಿಂದ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನರ ಬಳಿ ಚರ್ಚಿಸುವುದದು, ಜನರ ಗಮನ ಸೆಳೆಯುವುದು ಒಂದು ತನ್ನ ನಿಷ್ಕಳಂಕವಾದ ಬದುಕು, ಎರಡನೆಯದು ತನ್ನ ಬಳಿ ಇರುವ ಸ್ಪಷ್ಟವಾದಂತಹ ಅರಿವು. ಅದರ ಮೂಲಕ ಅಲ್ಲಾಹನ ಪ್ರವಾದಿ ಆ ಜನತೆಗೆ ತನ್ನ ಸಂದೇಶವನ್ನು ತಲುಪಿಸ್ತಾರೆ. ಆದ್ದರಿಂದ ಸಹೋದರ ಸಹೋದರಿಯರೇ, ಅಲ್ಲಾಹನ ಪ್ರವಾದಿಯ ಬಗ್ಗೆ ಮತ್ತಷ್ಟು ನಾವು ಚರ್ಚಿಸೋಣ. ಅಲ್ಲಾಹನ ಪ್ರವಾದಿಯನ್ನು ಕುರ್ಆನ್ ಹೇಗೆ ಪರಿಚಯಿಸಿದೆಯೋ ಅದೇ ರೀತಿ ನಾವು ಆ ಪ್ರವಾದಿಯನ್ನು ಅರ್ಥ ಮಾಡಬೇಕು. ಕುರ್ಆನ್ ಕಲಿಸಿಕೊಟ್ಟ ರೀತಿಯಲ್ಲಿ ಆ ಪ್ರವಾದಿಯನ್ನು ನಾವು ತಿಳಿಯಬೇಕು. ಆವಾಗ ಮಾತ್ರ ಆ ಸಂದೇಶಗಳ ಮಹತ್ವ, ಆ ಬದಲಾವಣೆ, ಆ ಸುಧಾರಣೆ ನಮಗೆ ಅರ್ಥ ಆಗಲಿಕ್ಕೆ ಸಾಧ್ಯ. ಅಲ್ಲಾಹು ಸುಬ್ಹಾನಹು ವ ತಆಲಾ ಅಲ್ಲಾಹನ ಪ್ರವಾದಿಯನ್ನು ಸರಿಯಾದ ರೀತಿಯಲ್ಲಿ ತಿಳಿಯಲು, ಆ ಪ್ರವಾದಿಯನ್ನು ಪ್ರಾಮಾಣಿಕವಾಗಿ ಅನುಸರಿಸಲು ನಮಗೆಲ್ಲರಿಗೂ ತೌಫೀಕ್ ನೀಡಲಿ. ವಮಾ ಅಲೈನಾ ಇಲ್ಲಲ್ ಬಲಾಗ್. ಯಾ ಅಯ್ಯುಹಲ್ಲದೀನ ಆಮನು ತಕುಲ್ಲಾಹ್ ವಕೂಲು ಕೌಲನ್ ಸದೀದಾ ಯುಸ್ಲಿಹ್ ಲಕುಮ್ ಅಅಮಾಲಕುಮ್ ವಯಗ್ಫಿರ್ ಲಕುಮ್ ದುನೂಬಕುಮ್ ವಮನ್ ಯುತಿಇಲ್ಲಾಹ ವರಸೂಲಹು ಫಖದ್ ಫಾಜ ಫೌಜನ್ ಅಲೀಮಾ.